ಮಲೆನಾಡಿನಲ್ಲಿ ಜುಲೈ ತಿಂಗಳಿನಲ್ಲಿ ಭಾರೀ ಮಳೆಯಾಗ್ತಾ ಇದ್ದು, Linganamakki ಜಲಾಶಯದಲ್ಲಿ ದಿನೇ ದಿನೇ ನೀರಿನ ಸಂಗ್ರಹ ಹೆಚ್ಚಳವಾಗ್ತಾ ಇದ್ದು, ಕೆಳದಂಡೆಯ ಸುರಕ್ಷತೆಯ ದೃಷ್ಟಿಯಿಂದ ಹಂತ ಹಂತವಾಗಿ ನೀರನ್ನು ನದಿಗೆ ಹರಿಸಲಾಗ್ತಾ ಇದೆ. ಕ್ರಸ್ಟ್ ಗೇಟ್ಗಳ ಮೂಲಕ 48,000 ಕ್ಯೂಸೆಕ್ ನೀರನ್ನು ಹೊರಬಿಡಲಾಗಿದೆ. ಲಿಂಗನಮಕ್ಕಿಯಲ್ಲಿ 1815 ಅಡಿ ನೀರಿನ ಮಟ್ಟವಾಗಿದ್ದು, ಜಲಾಶಯದ ಒಳಹರಿವು 61,835 ಕ್ಯೂಸೆಕ್ ಇದೆ. ಜಲಾನಯನ ಪ್ರದೇಶವಾದ ಹೊಸನಗರ, ಮಾಸಿಕಟ್ಟೆ, ತುಮರಿ, ಬ್ಯಾಕೋಡ್, ಹೊಳೆಬಾಗಿಲು ಭಾಗದಲ್ಲಿ ವ್ಯಾಪಕ ಮಳೆಯಾಗ್ತಾ ಇದ್ದು, ಜಲಾಶಯದ ನೀರಿನ ಮಟ್ಟದಲ್ಲಿ ಗಣನೀಯವಾಗಿ ಏರಿಕೆ ಕಂಡಿದೆ. ಇನ್ನು ನದಿಗೆ ನೀರು ಬಿಟ್ಟ ಹಿನ್ನೆಲೆಯಲ್ಲಿ ಜೋಗ ಜಲಪಾತ ಬೋರ್ಗರೆಯುತ್ತಿದ್ದು, ಮೊದಲೇ ಜೋಗ ಜಲಪಾತ ನೋಡುವುದಕ್ಕೆ ಸಾಕಷ್ಟು ಜನ ಬಂದಿದ್ದಾರೆ. ಅಗಾಧವಾದಂತಹ ಜಲಧಾರೆಯು ಬರೋಬ್ಬರಿ 830 ಅಡಿಗಳ ಎತ್ತರದಿಂದ ಬೀಳೋದನ್ನ ನೋಡೋದೇ ಒಂದು ಚಂದವಾಗಿದೆ. ಜೋಗದ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸ್ತಾ ಇದ್ದು, ಪೊಲೀಸರು ಮುನ್ನೆಚ್ಚರಿಕೆಯ ಕ್ರಮವಾಗಿ ಅನೇಕ ನಿಬಂಧನೆಗಳನ್ನ ಜಾರಿಗೊಳಿಸಿದ್ದಾರೆ.
jog falls.
ಶರಾವತಿ ಜಲಾನಯನ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗಿದ್ರಿಂದ ಕೇವಲ ಒಂದು ತಿಂಗಳಿನಲ್ಲಿ Linganamakki ಜಲಾಶಯ ಭರ್ತಿಯಾಗಿದೆ. 1819 ಅಡಿಯಷ್ಟು ಗರಿಷ್ಠ ಮಟ್ಟವನ್ನು ಹೊಂದಿರುವಂತಹ ಜಲಾಶಯದಲ್ಲಿ ಸದ್ಯ 1815 ಅಡಿಯಷ್ಟು ನೀರು ಸಂಗ್ರಹವಾಗಿದೆ.
ಆ ಹಿನ್ನೆಲೆಯಲ್ಲಿ Linganamakki ಜಲಾಶಯದಿಂದ ಆಗಸ್ಟ್ 1ರಿಂದಲೇ ನೀರನ್ನ ಹೊರಬಿಡಲಾಗ್ತಾ ಇದೆ. ಸದ್ಯ 48,000 ಕ್ಯೂಸೆಕ್ನಷ್ಟು ನೀರನ್ನ ಹೊರಬಿಡಲಾಗ್ತಾ ಇದ್ದು, ಹೆಚ್ಚಿನ ಪ್ರಮಾಣದಲ್ಲಿ ನೀರು ಜಲಾಶಯಕ್ಕೆ ಹರಿದು ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಜೋಗ ಜಲಪಾತದ ವೈಭವ ಕೂಡ ಜಾಸ್ತಿಯಾಗಿದೆ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಜೋಗ ಜಲಪಾತಕ್ಕೆ ಜೀವ ಕಳೆ ಬರುತ್ತೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಭೇಟಿ ನೀಡಿ ಜೋಗದ ವೈಭವವನ್ನ ಸವಿತಾರೆ. ಇದೀಗ Linganamakki ಜಲಾಶಯದಲ್ಲಿ ನೀರನ್ನ ಬಿಟ್ಟಿರೋದ್ರಿಂದ, ಅದರಲ್ಲೂ 40,000 ಕ್ಯೂಸೆಕ್ನಷ್ಟು ನೀರನ್ನ ಹೊರಬಿಡ್ತಾ ಇರೋದ್ರಿಂದ ಜೋಗದ ವೈಭವ ಮತ್ತಷ್ಟು ಜಾಸ್ತಿಯಾಗಿದೆ. ವೀಕೆಂಡ್ ಸಂದರ್ಭದಲ್ಲಿ ಪ್ರವಾಸಿಗರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ.
Jog falls. Jog falls. Jog falls. Jog falls.